ನಮಸ್ಕಾರ ಎಲ್ರಿಗೂ, welcome to Preity's Silks. ಇವತ್ತಿನ ಹೊಸ ಸ್ಟಾಕ್ಸ್ ಬಂದಿದೆ ಕ್ರೇಪಲ್ಲಿ, ಪ್ರಿಂಟೆಡ್ ಅಲ್ಲಿ. ಸೊ ನೋಡೋಣ ಯಾವ್ಯಾವ ರೀತಿ ಬಂದಿದೆ ಅಂತ. Sixty gram seventy gram thickness ಅಲ್ಲಿ ಈ ತರ ಪ್ರಿಂಟೆಡ್ ಬಂದಿದೆ, ಬ್ಯೂಟಿಫುಲ್ ಆಗಿರೋ ಅಂಥದ್ದು. ಇದ್ರ prices seven thousand five sixty ಆಗುತ್ತೆ, ಏಳು ಸಾವಿರದ ಐನೂರ ಅರವತ್ತು ರೂಪಾಯಿ. ಇದೆಲ್ಲ ಸೆವೆಂಟಿ ಗ್ರಾಮ್. ನಾನು ಇವಾಗ ತೋರಿಸ್ತಿರೋದು ಸೆವೆಂಟಿ ಗ್ರಾಮ್ ಥಿಕ್ನೆಸ್. ಈ ತರ ಬ್ಯೂಟಿಫುಲ್ ಪ್ರಿಂಟ್ಸ್ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ. ಅಂಡ್ ನೋಡಿ, ಇದು pallu blouse. This is the pallu. ಪಲ್ಲುಲಿ ದೊಡ್ಡ ಪ್ರಿಂಟ್ ಇದೆ. ಸೊ ಪಲ್ಲು ಕಾಂಟ್ರಾಸ್ಟ್ ಇಲ್ಲ, ಸೇಮ್ ಕಲರ್ ಅಲ್ಲಿ ಪಲ್ಲು ದೊಡ್ಡ ಪ್ರಿಂಟ್ ಇದೆ ಅಂಡ್ ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಕೊಟ್ಟಿರೋದು. ಸೊ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಇದು ಸೆವೆನ್ ತೌಸಂಡ್ ಫೈವ್ ಸಿಕ್ಸ್ಟಿ ಆಗುತ್ತೆ. ಕಮ್ಮಿ ಥಿಕ್ನೆಸ್ ಅಲ್ಲಿ ಪ್ರಿಂಟೆಡ್ ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಡ್ರೇಪ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಬರೀ ಕೆಲವೊಂದು ಸೀರೆಗಳು ಮಾತ್ರ ತೋರಿಸ್ತೀನಿ ಇವಾಗ ವಿಡಿಯೋಲಿ, ನಾನು ಎಲ್ಲಾ ತೋರ್ಸಕ್ಕಾಗಲ್ಲ. ಕೆಲವೊಂದು ಸೀರೆಗಳು ನೀವು ಶಾಪಿಗೆ ಬಂದ್ರೆ ಈ ತರದ್ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಇದ್ರಲ್ಲಿ ಈ ತರ ಎಲ್ಲ ನಿಮ್ಗೆ light blue and off white, ಇದಂತೂ ತುಂಬಾ ಚೆನ್ನಾಗಿದೆ, ನಂಗೆ ಸಖತ್ ಲೈಕ್ ಆಯ್ತು off white and yellow colour. ಈ ತರ ಕಲರ್ಸ್ ಬಂದಿದೆ. ಇದೆಲ್ಲ ಸೆವೆನ್ ತೌಸಂಡ್ ಫೈವ್ ಸಿಕ್ಸ್ಟಿ ಆಗುತ್ತೆ. ಇದರಲ್ಲೇ ನಿಮ್ಗೆ ಸ್ವಲ್ಪ ಥಿಕ್ನೆಸ್ ಅಲ್ಲಿ ಬಂದಿದೆ. ಇದೊಂದು ಏಯ್ಟಿ ಫೈವ್ ಗ್ರಾಮ್ ಥಿಕ್ನೆಸ್ ಬರುತ್ತೆ. ಎಂಟು ಸಾವಿರದ ಐನೂರ ಎಂಬತ್ತು ರೂಪಾಯಿ, ಏಯ್ಟ್ ತೌಸಂಡ್ ಫೈವ್ ಏಯ್ಟಿ ಆಗುತ್ತೆ. ಸೊ ಇದು ಓಪನ್ ಮಾಡಿ ತೋರಿಸ್ತೀನಿ. ಇದು ಆಲ್ ಓವರ್ ಪ್ರಿಂಟ್ಸ್ ಇದೆ ಇದು ಸ್ಯಾರಿಲಿ. ಕಾಂಟ್ರಾಸ್ಟ್ ಪಲ್ಲು ಅಂಡ್ ಬ್ಲೌಸ್ ಈ ರೀತಿ ಇರುತ್ತೆ. ಥಿಕ್ನೆಸ್ ಇದು ಏಯ್ಟಿ ಏಯ್ಟಿ ಫೈವ್ ಗ್ರಾಮ್ಸ್ ಬರುತ್ತೆ. ಸೊ ಪಲ್ಲು ಬ್ಲೌಸು ಈ ತರ ಕಾಂಟ್ರಾಸ್ಟ್ ಬರುತ್ತೆ. ಸೊ ಇದರಲ್ಲೂ ಅಷ್ಟೇ ನಾನು ಒಂದ್ ಎರಡು ಮೂರು ಕಲರ್ ಮಾತ್ರ ತೋರಿಸ್ತೇನೆ ನಿಮ್ಗೆ. ಸೊ ಈ ತರ ಲೈಟ್ ಬ್ಲೂಗೆ royal blue contrast and light ಗ್ರೀನ್ಗೆ pink contrast. So ಈ ತರದ ಇನ್ನ ಹೆಚ್ಚಿಗೆ ಕಲರ್ ನಿಮ್ಗೆ ಶಾಪಲ್ಲಿ ಸಿಗತ್ತೆ. ನೆಕ್ಸ್ಟ್ ಬಂದಿರೋದು ಇದು ಪ್ರಿಂಟೆಡ್ ಅಲ್ಲ, ಬಟ್ ಸಖತ್ತಾಗಿರೋ ತ್ರೀ ಡಿ ಕಾಂಟ್ರಾಸ್ಟ್. ಮೇಲೆ ಪ್ಲೇನ್ ಬರುತ್ತೆ, ಇದು ಚಿಕ್ಕ ಬಾರ್ಡರ್ ಇದೆ ಅಂಡ್ ಪ್ಲೇನ್ ಬರುತ್ತೆ. ಮಧ್ಯದಲ್ಲಿ ಈ ತರ ನಿಮ್ಗೆ ಕಲರ್ಡ್ ಹಾರಿಜಾಂಟಲ್ ಬಂದು ಇದರಲ್ಲಿ ಮೋಟಿವ್ಸ್ ಇದೆ, ಸ್ಮಾಲ್ ಪೋಲ್ಕಾ ಡಾಟ್ ವೀವಿಂಗ್ಸ್ ತರ. ಅದಾದ್ಮೇಲೆ ಕೆಳಗೆ ಸ್ಟ್ರೈಪ್ಸ್ ಇದೆ. ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಸ್ಯಾರಿ ನೋಡಿ, ಈ ತರ ಬರುತ್ತೆ ಡ್ರೇಪ್ ಮಾಡಿದಾಗ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಇರುತ್ತೆ. ಇದು ಪ್ರೈಸ್ ಅರೌಂಡ್ ಲೆವೆನ್ ಆ ತರ ಆಗುತ್ತೆ, ಲೆವೆನ್ ಲೆವೆನ್ ಚೇಂಜ್ ಆಗುತ್ತೆ. ಸೊ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ ಕಲರ್. ಇದ್ರಲ್ಲಿ ಏನಿಲ್ಲ ಅಂದ್ರೆ around twenty twenty five pieces ಬಂದಿದೆ, ಡಿಫ್ರೆಂಟ್ ಕಲರ್ಸ್. ಶಾಪ್ ವಿಸಿಟ್ ಮಾಡಿದ್ರೆ ಪರ್ಚೇಸ್ ಮಾಡ್ಬೋದು ನೋಡಿ. ಈ ತರ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ. ಅಂಡ್ ಇದು ಪಲ್ಲು ಬ್ಲೌಸ್ ಕಲರ್ ಅಂತೂ ಸೂಪರ್, ರಾಯಲ್ ಬ್ಲೂಗೆ ಪ್ಯಾರೆಟ್ ಗ್ರೀನ್ ಕಲರ್. ಸೊ ಒಂದು ಎರಡು ಮೂರು ಕಲರ್ಸ್ ಹಂಗೆ ತೋರಿಸ್ತೀನಿ ನಿಮ್ಗೆ ಏನೇನ್ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು ನೋಡಿ. ಈ ತರ ಎಲ್ಲ ಓಪನ್ ಮಾಡಿ ತೋರ್ಸೋದು ಸ್ವಲ್ಪ ಕಷ್ಟ ಆಗತ್ತೆ. ಸೊ ಆನ್ಲೈನ್ ಅಲ್ಲಿ ಯಾರಾದ್ರೂ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಇದ್ರದ್ದು ಸ್ಕ್ರೀನ್ ಶಾಟ್ ತಗೊಂಡು ನೀವು ವಿಡಿಯೋ ವಾಟ್ಸಾಪ್ ಅಲ್ಲಿ ಮೆಸೇಜ್ ಕಳಿಸಿ ಪರ್ಚೇಸ್ ಮಾಡ್ಬೋದು. ಇನ್ನೇನ್ ಡಿಫ್ರೆಂಟ್ ಇದೆ? ಇದು ಚೆನ್ನಾಗಿದೆ. ವಾವ್, ಪಿಸ್ತಾ ಗ್ರೀನ್ ಜಸ್ಟ್ ಬಂದಿದೆ, ಇನ್ನ ಪ್ರೈಸ್ ಟ್ಯಾಗು ಹಾಕಿಲ್ಲ. ಸಖತ್ತಾಗಿದೆ. ಬ್ಲೂಗೆ ಬ್ಲೂನು ಅಷ್ಟೇ, ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್. ಎಲ್ಲ ಆರೆಂಜ್ ಇದೆ ಅಲ್ಲ, ಯಾವುದು ಇದಾಯ್ತಲ್ಲ, ಸೇಮ್ ಅದೇ ಅಲ್ಲ, orange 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 ಸಖತ್ತಾಗಿದೆ ಅಲ್ಲ.
Orange
ಲೆವೆನ್ ತೌಸಂಡ್ ಚೇಂಜ್ ಆ ಪ್ರೈಸ್ ರೇಂಜಿಗೆ ಬರುತ್ತೆ, ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್. ಸೊ ಇದರಲ್ಲಿ ಇನ್ನೊಂದು ಏನೊಂದು ಪ್ರಿಂಟೆಡ್ ಕೂಡ ಬಂದಿದೆ, ಫೋರ್. ಸೊ ಇದು ಈ ರೀತಿ ಇರುತ್ತೆ, ಮೇಲೆ ಪ್ಲೇನ್ ಬರುತ್ತೆ, ಮಧ್ಯದಲ್ಲಿ ಹಾರಿಸಾಂಟಲ್ ಸ್ಟ್ರೈಪ್ಸ್ ಇದೆ, ಕೆಳಗೆ ಪ್ರಿಂಟ್ ಇದೆ. ನೋಡಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ಈ ರೀತಿ ಬರುತ್ತೆ ಪ್ರಿಂಟ್, ಸೂಪರ್ಬ್ ಆಗಿ ಕಾಣಿಸುತ್ತೆ. ಏನ್ ಸಕ್ಕತ್ತಾಗಿದೆ ಅಲ್ಲ ಪ್ರಿಂಟ್, ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ. ನಂಗೆ ಸಖತ್ ಇಷ್ಟ ಆಯ್ತು. ಇವಾಗ ಬರ್ತಿರೋ ಪ್ರಿಂಟ್ಸ್ ಅಂತೂ ಸೂಪರ್ಬ್ ಆಗಿ ಬರುತ್ತೆ. ಸೊ ಓಪನ್ ಮಾಡಿ ನೋಡೋಣ. ನಾವು ಒಂದೊಂದ್ ಸಾರಿ ಹಿಂಗ್ ಹಾಕಿ ತೋರಿಸ್ತೀನಿ, ಮಿಕ್ಕಿದೆಲ್ಲ ಕಲರ್ಸ್ ಹಂಗೆ ಇಡ್ತೀನಿ. ಸೊ ಇದು ವೈನ್ ಕಲರ್, ವೈನ್ಗೆ ಇದೊಂಥರ ಸಿ ಬ್ಲೂ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇರೋ ಅಂತದ್ದು, digital prints and pallu blouse wine colour ಅಲ್ಲಿ ಇರುತ್ತೆ. ಇದು hundred to hundred and twenty gram thickness ಬರುತ್ತೆ. ಎಷ್ಟು? ಸೊ ಇದ್ರ ಪ್ರೈಸ್ ಕೂಡ ಲೆವೆನ್ ತೌಸಂಡ್ ಚೇಂಜ್ ಆಗುತ್ತೆ. ಇದರಲ್ಲೂ ಕಲರ್ಸ್ ತುಂಬಾ ಬಂದಿದೆ.
ಅಲ್ಲೊಂದು ರ್ಯಾಕ್ ಇದೆಯಲ್ಲ
ಸೊ ಬ್ಲೂ ಕಲರ್ಸ್ ಹತ್ರ ಬಂದ್ಬಿಡೋಣ ಒಂಚೂರು. ರಾಯಲ್ ಬ್ಲೂಗೆ ಈ ತರ ಪ್ರಿಂಟ್ ಇದೆ. ಇದೊಂಥರ ಪಿಸ್ತಾ ಅಂಡ್ ಪಿಂಕ್. ಸೊ ಈ ರೀತಿ ಬರುತ್ತೆ ಎಲ್ಲ. ಸೊ ಇದು ಒಂದು ಕಾನ್ಸೆಪ್ಟ್ ಇದೆ. ಇದು ಫುಲ್ ಹಾರಿಸಾಂಟಲ್ ಸ್ಟ್ರೈಪ್ಸ್ ಬರುತ್ತೆ, complete sari horizontal stripes and ಕೆಳಗೆ ಪ್ರಿಂಟ್ ಬರುತ್ತೆ ಈ ರೀತಿ ಆನೆ ಪ್ರಿಂಟ್. ಸೊ ನೋಡಿ, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಅಪ್ರಾಕ್ಸಿಮೇಟ್ಲಿ ಲೆವೆನ್ ಚೇಂಜ್ ಆಗುತ್ತೆ. ಬ್ಯೂಟಿಫುಲ್ ಕಾಣಿಸುತ್ತೆ ಪ್ರಿಂಟ್ಸ್ ಎಲ್ಲಾನು ಅಷ್ಟೇ, ಒಂದಕ್ಕಿಂತ ಒಂದು ಸೂಪರ್ಬ್ ಆಗಿದೆ. ಸೊ ಬ್ಲೌಸ್ ಈ ತರ ಪಲ್ಲು ರಿಚ್ ಆಗಿ ಬರುತ್ತೆ ಅಂಡ್ ಬ್ಲೌಸ್ ಕೂಡ ನಿಮ್ಗೆ ಬ್ಲೂ ಅಲ್ಲಿ ಇರುತ್ತೆ. ಲೆವೆನ್ ತೌಸಂಡ್ ಚೇಂಜ್. ಇದರಲ್ಲೂ ಕಲರ್ಸ್ ಬಂದಿದೆ ನಿಮ್ಗೆ. ಆ ಇದ್ರಲ್ಲಿ ಆನೆದಕ್ಕೆ ಡಿಫ್ರೆಂಟ್ ಕಲರ್ಸ್ ಬಂದಿದೆ, ತರ ರಾಮ ಅಂತೆಲ್ಲ. ಸೊ ನೆಕ್ಸ್ಟ್ ಇನ್ನೊಂದು ಡಿಸೈನ್ ಇದೆ ಇದೇ ತರ ಪ್ರಿಂಟೆಡ್ ಅಲ್ಲೇನೆ. ಟೂ ಎಷ್ಟಮ್ಮ?
Eleven three fifty.
ಇದು ಅಷ್ಟೇ ಲೆವೆನ್ ಚೇಂಜ್ ಇದೆ. ಈ ತರ ಸೆಂಟರ್ ಪ್ರಿಂಟ್ ಬರುತ್ತೆ ಇದು. ಅವಾಗಲೇ ಎರಡು ನೋಡಿದ್ದು, ಕೆಳಗ್ ಪ್ರಿಂಟ್ ಇತ್ತು, ಇದು ಸೆಂಟರ್ ಪ್ರಿಂಟ್ ಬರುತ್ತೆ ಈ ತರ. ಸೊ ಆರೆಂಜ್ ಕಲರ್ ಡಿಫ್ರೆಂಟ್ ಇದೆ ಇದು ಅಷ್ಟೇ ನಿಮ್ಗೆ. ಆರೆಂಜ್ಗೆ ಮಧ್ಯದಲ್ಲಿ ಲೈಟ್ ಸಿ ಬ್ಲೂ ಕಲರ್ದು ಪ್ರಿಂಟೆಡ್ ಇದೆ ಈ ತರ, ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಲೆವೆನ್ ಚೇಂಜ್ ಬರುತ್ತೆ. ಸೊ ಇದು ಪಲ್ಲು, ಇದು ಬ್ಲೌಸ್. ಇದರಲ್ಲೂ ಕೂಡ ಕಲರ್ಸ್ ಬಂದಿದೆ. ಸೊ ಈ ತರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬಂದಿದೆ. ಅಂಡ್ ಇನ್ನೊಂದು ನಾನು ತೋರ್ಸಕ್ ಇಷ್ಟಪಡ್ತೀನಿ, ಇದು ಬಂದಿರೋದು ಎರಡೇ ಪೀಸು. ನಾನು ಯಾರಿಗೂ ಮಲ್ಟಿಪಲ್ಸ್ ಕೊಡೋದಕ್ಕಾಗಲ್ಲ ಇವಾಗ, ತುಂಬಾ ಲಿಮಿಟೆಡ್ ಪ್ರೊಡಕ್ಷನ್, ಫಸ್ಟ್ ಟೈಮ್ ಬಂದಿದೆ.
ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ತೋರಿಸ್ತೇನೆ. ಸೂಪರ್ ಆಗಿರೋ embroidery saree with cut work in Mysore crepe silks. So ಈ ಸ್ಯಾರೀಸ್ನ ನಾವು ಫಸ್ಟ್ ಟೈಮ್ ಪ್ರಿಟಿ ಸಿಲ್ಕ್ಸ್ ಅಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಈ ಸೀರೆನ ಪರ್ಚೇಸ್ ಮಾಡಬೇಕು ಅಂದ್ರೆ ಶಾಪ್ಗೆ ಬರಬೇಕು, ಯಾಕಂದ್ರೆ ಇದು ಲಿಮಿಟೆಡ್ ಕಲೆಕ್ಷನ್ಸ್. ಇದನ್ನ ನಾವು ಆನ್ಲೈನ್ ಅಲ್ಲಿ ಪೋಸ್ಟಿಂಗ್ ಮಾಡಿ ಇವಾಗ ತುಂಬಾ ಕೊಡೋದಕ್ಕೆ ಜಾಸ್ತಿ ಸ್ಟಾಕ್ಸ್ ಇಲ್ಲ. ಯಾಕಂದ್ರೆ ಇದೆಲ್ಲ ಫಸ್ಟ್ ಆಫ್ ಆಲ್ ವೀವಿಂಗ್ ಆಗಿ and then embroidery cut work ಆಗಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಸೊ ಈ ಸ್ಯಾರಿ ನೋಡ್ಬೇಕು ಅಂದ್ರೆ ಶಾಪ್ ಬನ್ನಿ. ಸದ್ಯಕ್ಕೆ ವೆರಿ ಲಿಮಿಟೆಡ್ ಸ್ಟಾಕ್ಸ್. ಅಂಡ್ ಇದ್ರ ಪ್ರೈಸು ಅರೌಂಡ್ ನಿಮಗೆ ಲೆವೆನ್ ತೌಸಂಡ್ ಚೇಂಜ್ ಬರುತ್ತೆ, one twenty gram thickness. So ನೋಡಿದ್ರಲ್ಲ, ಈ ತರದೆಲ್ಲ ಇನ್ನ ಡಿಫ್ರೆಂಟ್ ಸ್ಟಾಕ್ಸ್ ನೋಡ್ಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಿ. ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿದ್ರೆ ನೀವು ಇನ್ನ ಹೆಚ್ಚಿನ ಕಲೆಕ್ಷನ್ಸ್ ಇಲ್ಲಿ ನೋಡಬಹುದು. Thank you.